ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ sakkarenadukempa. ಇಲ್ಲಿ ಏನು ಹೋಯ್ತಾ ಇದೀವ ಸೇತುವೆ ಇದು, ನಾವು KRS ನೋಡೋಕ್ಕೆ ಅಂತ ಅಂದ್ಬಿಟ್ಟು ಸ್ನೇಹಿತರು ನಾವೆಲ್ಲ ಇಲ್ಲಿ ನಿಂತ್ಕೊಂಡು ನೋಡೋಕ್ಕೂ ಬಿಡಲ್ಲ ಪೊಲೀಸ್ನವರು. ಸುಮಾರು ಒಂದು ಮೂರ್ನಾಲ್ಕು ಜನ ಇರ್ತಾರೆ. ಏಕೆಂದರೆ ಇಲ್ಲಿ ಟ್ರಾಫಿಕ್ಕು ಜಾಮ್ ಥರ ಆಯ್ತದೆ ಅಂತ ಅಂದ್ಬಿಟ್ಟು ಹಿಂಗೆ ನಿಂತಿದ್ರೆ ಹೋಗಿ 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 ಅಂತ ಅಂದ್ಬಿಟ್ಟು ಪೊಲೀಸಪ್ಪರು ಕಳಿಸ್ಬಿಡ್ತಾರೆ. ಇಲ್ಲಿ ನಿಂತ್ಕೊಳ್ಳೋಕ್ಕೂ ಬಿಡಲ್ಲ. ಅಲ್ಲಿ ತುಂಬಿ ಎಲ್ಲ ಇದೆಲ್ಲ ಓಪನ್ ಮಾಡಿದ್ದಾರೆ ಗೇಟಲ್ಲೇ, ನೀರು ಸಖತ್ತಾಗಿ ಬರ್ತೈತೆ ಅಂತ ಅಂದ್ಬಿಟ್ಟು. ಅಲ್ಲೇ ಒಂದು ಎರಡು ವರ್ಷದಿಂದ ಬಂದಿದೆ. ಮತ್ತು ನೋಡಮ್ಮ ಅಂತ ಅಂದ್ಬಿಟ್ಟು ಸ್ನೇಹಿತರು ನಾವು ಎಲ್ಲ ಅಲ್ಲಿಗೆ KRS ನೋಡೋಕ್ಕೆ ಅಂತ ಹೋಗ್ತಾ ಇರೋದು. ಜನ ಮಾಮೂಲಿ ದಿನವೇ ಸಿಕ್ಕಾಪಟ್ಟೆ ಇರ್ತಾರೆ, ಎಲ್ಲ ಒಂಥರ ಟೂರಿಂಗ್ಸ್ ಪ್ಲೇಸ್ ಥರ ಅಲ್ವಾ. ಅಂಥದ್ರಲ್ಲಿ ಇನ್ನು ಈ ಮಳೆಗಾಲದಲ್ಲಿ ಅದು ನೀರು ಎಲ್ಲ ಗೇಟ್ ಓಪನ್ ಮಾಡಿದಾಗಂತೂ ಇನ್ನೂ ಸಖತ್ತಾಗಿರ್ತದೆ. ಈ ಹುಡುಗ ಸಿರಾ ಸಿರಾ ಹುಡುಗ ಕುರಿ ವಿಡಿಯೋ ಮಾಡಿದೆ, ನಾನು ಒಂದು ಅಡ್ಡ ವಿಡಿಯೋ ಮಾಡಿದೆ. ಆವಾಗ ಅಲ್ಲಿ ಹಿರಿಮಳಿ ಕುಂತಿ ಬಿಡ್ತ ಹತ್ರ ಇದ್ದರು. ಈಗ ಇಲ್ಲಿ KRS ಹತ್ರ ಹೊಡ್ಕೊ ಹೋಯ್ತಾರೆ ಕುರಿಯ. ಇವರು ತುಮಕೂರು, ಸಿರಾ, ಗುಬ್ಬಿ ಈ ಸೈಡರು ಆ ಹುಡುಗರು ಅವರು. ನೋಡಮ್ಮ, ಜನ ಸಿಕ್ಕಾಪಟ್ಟೆ ಸೇರ್ತಾರೆ ಮಾತ್ರ, ನೋಡೋಕ್ಕಂತೂ ಸಖತ್ತಾಗಿರುತ್ತೆ. ಇದೇ ಇಲ್ಲೇ ಓಪನ್ ಗೇಟ್ ಇದು ಮಾಮೂಲಿ, ಇಲ್ಲೇ ಸಖತ್ತಾಗಿರೋದು ಅಂತಂದರೆ ಹೋಗಿ ನಾವು ನೋಡ್ತಿದ್ದು. ಓ ಗೇಟು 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 ನೋಡಿ, ಗೇಟ್ ಹಾಕ್ಬಿಟ್ಟಿದ್ದಾರೆ. ನಾವು ಈಗ ಹತ್ರ ಬಿಡಲ್ಲ ನೋಡಿ, ಅಲ್ಲೇನೋ ವರ್ಕು ನಡೀತೈತೆ, ಗೇಟ್ ಹಾಕ್ಬಿಟ್ಟಿದ್ದಾರೆ. ನಾವು ಅಲ್ಲಿ ತನಕನೂ ಹೋಗ್ತಿದ್ದೋ, ಅಲ್ಲಿ ಗೋಡೆ ಐತೆ, ಗೋಡೆ ಗೋಡೆ ಗೋಡೆ, ಆ ಗೋಡೆ ಹತ್ರ ಹೋಗಿ ನಾವು ನೋಡ್ತಿದ್ದು. ಈಗ ಬಿಡ್ತಾಯಿಲ್ಲ ಒಳಿಕೆ ಒಳಿಕೆ ಬಿಡ್ತಾಯಿಲ್ಲ ಯಾರನ್ನೂ. ಏನೋ ಸ್ವಲ್ಪ ಏನೋ ತೊಂದರೆ ಆಗುತ್ತೆ ಅಂತನೋ ಏನೋ ಜನಗಳು ಆಮೇಲೆ ಅಲ್ಲಿ ಏನಾದರೂ ಆಟ ಆಡೋಕ್ಕೆ ಹೋಗಿ ಏನಾದ್ರು ಹೆಚ್ಚು ಕಮ್ಮಿ <clears throat> ಆಗುತ್ತೆ ಅಂತನೋ ಏನೋ ಗೊತ್ತಿಲ್ಲ, ಅಲ್ಲಿಗೆ ಯಾಕೋ ಕಾರಣ ಬಿಡ್ತಾ ಇಲ್ಲ. ಜ ಇಲ್ಲಿಂದನೇ ನೋಡಬೇಕು ಅಷ್ಟೇ. ನೀರು ಮಾತ್ರ ಫುಲ್ಲು ಎಲ್ಲ ಗೇಟಲ್ಲೂ ಓಪನ್ನ ಮಾಡಿಬಿಟ್ಟು ಅದು ತುಂಬ ಹತ್ರದಿಂದ ನೋಡ್ತಿದ್ದ ಸಖತ್ತಾಗಿರ್ತಿತ್ತು. ಒಂಥರ ನೀರು ಇದು ಇಬ್ನಿ ಇಬ್ನಿ ಥರ ಮುಖಕ್ಕೆಲ್ಲ ಬರೋದು, ಅಷ್ಟು ಸಖತ್ತಾಗಿ ಹತ್ರದಿಂದ ನೋಡ್ತಿದ್ವಲ್ಲ, ಚೆನ್ನಾಗಿರ್ತಿತ್ತು. ಈಗ ಒಳಗೆ ಬಿಡ್ತಾಯಿಲ್ಲ. ವ್ಯಾಪಾರ ಮಾತ್ರ ಸಿಕ್ಕಾಪಟ್ಟೆ ಜೋರು, ಸಿಕ್ಕಾಪಟ್ಟೆ ಜನಗಳು ಪ್ಲೇಸ್ ನೋಡೋಕ್ಕೆ ಅಂತ ಬರ್ತಾರೆ. ಅದಕ್ಕೋಸ್ಕರ ಎಲ್ಲ ವ್ಯಾಪಾರ ಮಾಡೋರು ಪ್ರತಿ ಎಲ್ಲ ಅಲ್ಜೋಳನೇ, ಸಿಕ್ಕಾಪಟ್ಟೆ ಅಲ್ಜೋಳ, ಮಾವಿನಕಾಯಿ ಆಗಲಿ ಮತ್ತೊಂದಾಗಲಿ, ಕಡಲೆಪುರಿ, ಚುರುಮುರಿ, <clears throat> gobi ಬಜ್ಜಿ, ಬೋಂಡ ಎಲ್ಲನೂ ಇಲ್ಲಿ ಸಿಕ್ಕಾಪಟ್ಟೆ ಅಂಗಡಿಗಳು ಹಾಕೊಂಡಿದ್ದಾರೆ. <clears throat> ಇದು ಹತ್ರದಿಂದ ನೋಡೋಕ್ಕಾಗಲ್ಲ ಇಲ್ಲಿ ಇಲ್ಲಿ ಹತ್ರದಿಂದ ನೋಡೋಕ್ಕಾಗಲ್ಲ ಅಂತಂದರೆ ಇನ್ನು ಬೃಂದಾವನ ಬೃಂದಾವನಾಗ ಹೋಗ್ಬೇಕಾಗುತ್ತೆ ಹತ್ರದಿಂದ ನೋಡಬೇಕು ಅಂತಂದರೆ. ಇಲ್ಲೇನು ಪ್ರಯೋಜನ ಇಲ್ಲ ಇಲ್ಲಿಗೆ ಬಂದರೂ, ಯಾಕೆಂತಂದರೆ ಸಿಕ್ಕಾಪಟ್ಟೆ ದೂರದಿಂದ ನೋಡಬೇಕು. ಅದು ಅಲ್ಲದೆ ಅಲ್ಲಿ ಮೇಯ್ನು ಅದರಲ್ಲಿ ಆ ಮೇಯ್ನ್ ಗೇಟ್ಗಳವಲ್ಲ, ಅಲ್ಲಿಗೆ ಹೋಗ್ಬೇಕು ಅಂತ ಆಸೆ. ಬಟ್ ಅಲ್ಲಿಗೆಲ್ಲ ನಮ್ಮ ಕಳಿಸಲ್ಲ, ನಾವು ಅಲ್ಲಿಗೆ ಒಂದ್ಸಲ ಹೋಗೋಕ್ಕಾಗಿಲ್ಲ, ಕಳಿಸಿಲ್ಲ. ಅಜ್ಜಿ ಹಳಸ್ನಣ್ಣು ಬಿಡಿಸ್ತವ್ರೆ, ಎಲ್ಲ ತಿಂಡಿ ತಿನಿಸು ಎಲ್ಲ ಸಿಕ್ಕಾಪಟ್ಟೆ ಇರ್ತವೆ ಇಲ್ಲಿ. ಹಳಸ್ನಣ್ಣು ಹಳಸ್ನಣ್ಣು ಅದೇನೋ ಒಂದು ಮನೇಲಿದ್ದರೆ ಅದು ಇಡೀ ಪಕ್ಕದ ಮನೆಗೆಲ್ಲ ಗಮ್ ಅಂತ ಇರ್ತದೆ ಮಾತ್ರ ಹಳಸ್ನಣ್ಣು. ತುಂಬ ಸಖತ್ತಾಗಿತ್ತು. ಅಲ್ಲಿ ಹೋಗಿ ನಿಂತ್ಕೊಂಡು ನೋಡಿದರೆ ಚೆನ್ನಾಗಿರೋದು. ಬಟ್ಟು ಯಾಕೋ ಕಾಣೆ ಈ ಸಲ ಫಸ್ಟು ಹಿಂಗೆ ಮಾಡಿರೋದು. ಎಲ್ಲ ಸಲ ನಾವು ಬಂದಾಗ್ಲೂ ನಾವು ಅಲ್ಲೇ ಆ ಗೋಡೆ ಹತ್ರನೇ ನಿಂತ್ಕೊಂಡು ನೋಡ್ತಿದ್ದು.
ಯಾಕೋ ಈ ಸಲ ಅಲ್ಲಿ ಈ ಥರ ಮಾಡಿದ್ದಾರೆ ನೋಡಿ. ನೀವು ಬರೋಕ್ಕೂ ಮುಂಚೆ ಇಲ್ಲಿಗೆ ಬಂದ್ರೂ ಈ ಥರ ಏನೋ ನಮ್ಮ ಮೊಬೈಲ್ ಆಗೋದಕ್ಕೆ ಇದು ಜೂಮ್ ಮಾಡ್ಕೊಂಡು ಹತ್ರದಿಂದ ಹಿಂಗೆ ನೋಡ್ತಾವೆ, ಆದರೆ ರಿಯಲಾಗಿ ಹಂಗೆ ನೋಡೋಕ್ಕಾಗಲ್ಲ. ಮೊದಲು ಕರಿತಿದ್ದು ಕನ್ನಂಬಾಡಿ ಕಟ್ಟೆ ಅಂತ, ಕನ್ನಂಬಾಡಿ ಕಟ್ಟೆ ಅಂತ ಮೊದಲು ಕರಿತಿದ್ರು. ಆಮೇಲೆ ಕೃಷ್ಣರಾಜ ಸಾಗರ, ಕೃಷ್ಣರಾಜ ಸಾಗರ ಕೆ ಆರ್ ಎಸ್, ಈಗ ಕೆ ಆರ್ ಎಸ್. ಯಾರು ಎಲ್ಲೇ ನೋಡಿದ್ರು K R S K R S ಅಂತ ಇವಾಗ ಕರೆಯೋದು. ಸರಿ ಸುಮಾರು ನಲವತ್ತೆಂಟು ಗೇಟ್ ಇದ್ದವಂತೆ ಕಟ್ಟೆ ತುಂಬಿದಾಗ ಹೊರಗಡೆ ಬಿಡೋಕ್ಕೆ ನೀರನ್ನ. ಇಲ್ಲಿ ಒಳಗಡೆ ಹೋಗುವಂಗಿಲ್ವಲ್ಲ, ಗೇಟ್ ಹಾಕ್ಬಿಟ್ಟವ್ರಲ್ಲ, ಅದಕ್ಕೆ ಇನ್ನೇನು ಇಲ್ಲಿ ನೋಡಮ್ಮ ಬೃಂದಾವನಕ್ಕೆ ಹೋಗ್ಬಿಟ್ಟು ಅಲ್ಲೇನಾರ ಹತ್ರದಿಂದ ನೋಡ್ಬೋದಾ ಹಿಂಗೆ ಏನು ಅಂತ ಅಂದ್ಬಿಟ್ಟು. ಅಲ್ಲಿ ಸಖತ್ತಾಗಿರ್ತದೆ. ಅದಕ್ಕಿಂತಲೂ ಬೃಂದಾವನ ಹತ್ತವು ಅಂದರೆ ಒಳಗಡೆ ಎಲ್ಲ ಹೋಗಿದ್ದಾವೆ ಒಂದ್ಸಲ, ಅದು ರಾತ್ರಿ ಹೊತ್ತೆಲ್ಲ ಲೈಟಿಂಗ್ಸು ನೀರಲ್ಲಿ ಸಖತ್ತಾಗಿರ್ತದೆ ಮಾತ್ರ. ಇಲ್ಲವೇ ಜನಗಳು ಜನಸಾಗರ ಮಾಮೂಲಿ ಇದ್ದೇ ಇರ್ತಾರೆ, ಇಲ್ಲವೇ ಯಾವಾಗಲೂ ಇರ್ತಾರೆ. ಇಲ್ಲಿ ನೋಡಿ ತುಂಬ ಹತ್ರದಿಂದ ನೀರನ್ನ ನೋಡ್ಬೋದು. ಬಟ್ ಅಲ್ಲಿ ಅದು ಗೇಟಿಂದ ಹೊರಗಡೆ ಬರುತ್ತಲ್ಲ, ಅದನ್ನ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಬಟ್ ಅದು ನೋಡೋಕ್ಕಾಗಲ್ಲ. ಇಲ್ಲಿ ಮಾಮೂಲಿ ಕಾಲುವೆ ಹೋದಂಗೆ ಹೋಗುತ್ತೆ. ಅಂದರೆ ಈ ಮೂಮೆಂಟಲ್ಲಿ ನಮ್ಗೆ ಯಾವ ಥರ ಫೀಲ್ ಆಗುತ್ತೆ ಇದು ಅಂತ ಅಂದರೆ, ಈ ಬೀಚ್ಗಳಲ್ಲಿ ಅಲೆ ಅಲೆಗಳು ಬರ್ತಾವಲ್ಲ ಹಂಗೆ ಆ ಥರ ಅಲೆಗಳ ಥರ ನೀರು ಹೋಯ್ತಾ ಇರ್ತದೆ, ದುಮ್ಮಿಕ್ಕಂದು ಹೋಯ್ತಾ ಇರ್ತದೆ. ತುಂಬ ಚೆನ್ನಾಗಿರ್ತದೆ. ಆಮೇಲೆ ಸಿಕ್ಕಾಪಟ್ಟೆ ಇಲ್ಲಿ ಜನನೂ ಇದ್ದಾರೆ ಎಲ್ಲ, ನೀವು ಮುಂದೆ ಈ ವಿಡಿಯೋದಲ್ಲಿ ನೋಡ್ಬೋದು. ಅಲ್ಜೋಳ ಸಿಕ್ಕಾಪಟ್ಟೆ ಫೇಮಸ್ಸು ಮಾತ್ರ. ಇಲ್ಲಿ ಯಾರು ನೋಡಿದ್ರು ಬರೀ ಜಾಸ್ತಿ ಅಲ್ಜೋಳ ತಗೊಂಡು ತಿಂತಾರೆ. ಆಮೇಲೆ ಮಾಮೂಲಿ ನೀವು ಇಡೀ ಸರೌಂಡಿಂಗು ಇಲ್ಲಿ ಎಲ್ಲೇ ಓಡಾಡಬೇಕು ಅಂತಂದ್ರೂ ಪೊಲೀಸರು ಇದ್ದೇ ಇರ್ತಾರೆ ಮಾತ್ರ. ನೋಡಿ ಇದು ಜೂಮ್ ಮಾಡಿರೋದು, ಇಲ್ಲಿ ಬೃಂದಾವನಕ್ಕೆ ಹೋಗ್ಬೇಕಾದ್ರೂ ಅದು ಜೂಮ್ ಮಾಡಿರೋದು. ಇಲ್ಲಿಂದ ಅಂದರೆ ಹತ್ರದಿಂದ ನೋಡೋಕ್ಕಾಗಲ್ವಲ್ಲ, ಎಲ್ಲ ಹೆವಿ ಪಾರ್ಕಿಂಗು ಇಲ್ಲಿ. ಅದೆಲ್ಲ ಅಷ್ಟು ಅಗಳಕ್ಕೂ ನಿಮ್ಮ ಗಾಡಿಗಳು ನಿಂತಿರ್ತವೆ, ಅಷ್ಟು ಅಗಳಕ್ಕೂ ಗಾಡಿಗಳು ನಿಂತಿರ್ತವೆ ಸಂಜೆ ಆಯಿತು ಅಂತಂದರೆ. ಬೃಂದಾವನ ಒಳಗಡೆ ಹೋಗ್ತಾರಲ್ಲ ಅವರು ಟೂರಿಸ್ಟು ಮತ್ತು ಎಲ್ಲ ಈ ಪ್ಲೇಸ್ ನೋಡೋಕ್ಕೆ ಎಲ್ಲ ಪೂರ್ತಿ ಬರೋರೆಲ್ಲ. ನೋಡಿ ಏನು ಎಲ್ಲಿಂದ ಎಲ್ಲಿ ಗಂಟ ನೋಡಿದ್ರು ಅಷ್ಟು ಅಗಳಕ್ಕೂ ನೀರು ದಮ್ಮ ದಮ್ಮ ದಮ್ ನೋಯ್ತಾದೆ ಮಾತ್ರ. ಎಲ್ಲ ಸ್ವಲ್ಪ ಲೇಟಾಗಿ ಇದು ನೀರು ತುಂಬ್ತಿದ್ದು ಒಂದು ಒಂಬತ್ತನೇ ತಿಂಗಳಂಗೆ. ಈ ಸಲ ಮುಂದಾಗಿ ಎಲ್ಲ ಮಳೆ ಆಗಿರೋದ್ರಿಂದಂತೂ ತುಂಬ ಅನುಕೂಲ ಆಯಿತು. ಏಕೆಂದರೆ ಆಲ್ಮೋಸ್ಟ್ ಆಲು ಎಲ್ಲ ಕೆರೆ ಕಟ್ಟೆ ಎಲ್ಲ ಬಂದು ತುಂಬೋಗವೆ. ಅದಕ್ಕೆ ಸಂಬಂಧಪಟ್ಟಂಥ ರೈತರಿಗಂತೂ ಯಾವುದೇ ಥರ ತೊಂದರೆ ಇಲ್ಲ. ಎರಡು ಬೆಳೆ ಆರಾಮಾಗಿ ಬೆಳಿಬೋದು.